ಮಕರ ರಾಶಿ. ಈ ಮಕರ ರಾಶಿಯವ್ರಿಗೆ ಏನಪ್ಪ ಈಗ ಸಮ ಸಮಯ ಅಂತಂದರೆ, ಶುಕ್ರ ಉಚ್ಚನಾಗಿರೋದ್ರಿಂದ, ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಪರಾಕ್ರಮ ಎಲ್ಲಿ ತೋರಿಸ್ಬೇಕು ಅಲ್ಲಿ ಮಾತ್ರ ತೋರಿಸ್ಬೇಕು. ನಿಮ್ಮ ಪರಾಕ್ರಮದಿಂದ ನೀವು ಜೊತೆಗೆ ಒಳ್ಳೆ ಕಮ್ಯುನಿಕೇಷನ್ ಉಪಯೋಗಿಸ್ಕೊಂಡು ನೆಟ್ವರ್ಕ್, ನಿಮ್ಮ ಬಾಲ್ಯದ ಸ್ನೇಹಿತರಿರ್ಬೋದು ಅಥವಾ ಯಾರೋ ಹೊಸ ಕಾಂಟ್ಯಾಕ್ಟ್ ಯಾರದ್ದೇ ಮೂಲಕ ಬೆಳೆಯೋದಕ್ಕೆ ಅವಕಾಶ ಇರುತ್ತೆ. ನಿಮಗೆ ಕಾಡುವಂಥ ಸಮಸ್ಯೆಗಿನ್ನ ಈಗ ಬೆಳೆಯುವಂಥ ಅವಕಾಶ. ಯಾಕೆ ಶನಿ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಸಾಡೆ ಸಾತಿ ಬಿಟ್ಟು ಇನ್ನೇನು ಕೊನೆಯಲ್ಲಿ ಇದ್ದೀರಾ. ಸೊ ಹಾಗಾಗಿ ಗುರುನು ಕೂಡ ಚೇಂಜ್ ಆಗ್ತಾರೆ ಪಾಸಿಟಿವ್ ಆಗಿ ಮೇಯಿಂದ. ಸೊ ಈಗ ಮಕರ ರಾಶಿಯವರಿಗೆ ಮನೆ ಕಟ್ಟುವಂಥದ್ದು, ಸೈಟ್ ತಗೊಳ್ಳುವಂಥದ್ದು, ಅಥವಾ ಗೃಹ ಪ್ರವೇಶಕ್ಕೆ ಸಹಾಯ ಮಾಡುವಂಥದ್ದು, ನಿಮ್ಮ ಫ್ಯಾಮಿಲಿನಲ್ಲಿ ಪ್ರೋಗ್ರೆಸ್ ಆಗುವಂಥದ್ದು, ಎಜುಕೇಷನ್ನು, ಹೈಯರ್ ಎಜುಕೇಷನು, ಫಾರಿನ್ಗೆ ಹೋಗೋ ಯೋಗ, ಇದೆಲ್ಲ ಇರೋದ್ರಿಂದ ಆ ಕಡೆ ನೀವು ಗಮನ ಕೊಡಿ. ಜೊತೆಗೆ ನೀವು ಎಲ್ಲ ಕಡೆಯೂ ಸುಮ್ಮನೆ ಇರಬೇಡಿ. ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು, ಎಲ್ಲಿ ಮಾತಾಡಬೇಕು, ಎಲ್ಲಿ ಸಂಕೋಚ ಬಿಟ್ಟು ಕೆಲಸ ಮಾಡಬೇಕು, ಆ ಸಂಕೋಚ ಬಿಟ್ಟು. ಕೆಲವ್ರಿಗೇನು ಅಂದರೆ ಮೇಷ್ಟ್ರ ಹತ್ರ ಏನೋ ಕೇಳಬೇಕು ಕೇಳಬೇಕು ಅದಕ್ಕೂ ಸಂಕೋಚ ಪಟ್ಕೊಂಡ್ರೆ ಆಗಲ್ಲ. ಮೇಷ್ಟ್ರ ಹತ್ರ, ಡಾಕ್ಟ್ರ್ ಹತ್ರ, ಅಸ್ಟ್ರಾಲಜರ್ ಹತ್ರ ಸಂಕೋಚ ಪಡ್ಕೊಂಡ್ರೆ ಕೆಲಸ ಆಗಲ್ಲ. ನಿಮಗೆ ಸಂತಾನಕ್ಕೆ ತೊಂದರೆ ಆಗಬಹುದು ಅಂತಿದೆ. ಯಾರೇ ಆದರೂ ಎಕ್ಸ್ಪೆಕ್ಟೆಡ್ ಮದರ್ಸ್ ಇದ್ದರೆ ಹುಷಾರು, ಡಾಕ್ಟ್ರ್ ಏನು ಹೇಳ್ತಾರೋ ಅದನ್ನು ಕೇಳಿ. ಯಾಕೆ ಅಂದರೆ doctor, God cannot be everywhere, so he created teachers, doctors and astrologers. ಇದು ನನ್ನ ನಂಬಿಕೆ. ಹೇಳೋದನ್ನು ಕೇಳಿದ್ರೆ ಸೇಫ್ ಆಗಿರ್ತೀರ. ಜೊತೆಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ಸು ಇರುತ್ತೆ, ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಬಗ್ಗೆ ಹುಷಾರಾಗಿರಿ ಮಕರ ರಾಶಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.